ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಾಂ ಸರ್, ಹೇಳಿ.
ಸರ್, ಒಂದು ಟಾಟಾ ಇಂಡಿಕಾ ಒಂದು ಗಾಡಿ ಕಳ್ಸಿಕೊಡಿದ್ರಲ್ಲ?
ಹೌದು ಸರ್, ನಾನೇ ಕಳಿಸ್ಕೊಟ್ಟಿದ್ದು.
ಎಷ್ಟು ಮಾಡಲ್ ಗಾಡಿ?
ಸರ್, 2016 ಸರ್ ಅದು.
216. ಓನರ್?
ಸರ್, ಸೆಕೆಂಡ್ ಓನರ್ sir ಆಗೈತೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಸರ್, ಇನ್ನೊಂದು 10 ಡೇಸ್ ಇದೆ ಸರ್ ಇನ್ಶೂರೆನ್ಸು. ಇನ್ನು ಮಿಕ್ಕಿದ್ದೆಲ್ಲ ರನ್ನಿಂಗ್ ಇದೆ, ಇನ್ನು 6 ಮಂತ್.
ಲೋನ್ ಏನಾರು ಐತಾ ಗಾಡಿ ಮೇಲೆ?
ಯಾವುದೇ ಥರ ಲೋನ್ ಇಲ್ಲ.
ಲೋನ್ ಇಲ್ಲ. ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಸರ್, ರನ್ನಿಂಗು 1.70, 1,70,000 ರನ್ನಿಂಗ್ ಆಗಿದೆ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ ಸರ್, ಎಲ್ಲ ಗುಡ್ ಕಂಡೀಷನ್ ಇದೆ.
ಟೈರ್ಗಳು?
ಟೈರ್ಗಳು ಸರ್, ಫ್ರಂಟಲ್ಲಿ ಒಂದು 40 ಇದೆ ಸರ್. ಬ್ಯಾಕು ಒಂದು 40 ಇರ್ಬೋದು ಸರ್. ಫ್ರಂಟ್ ಒಂದು 60 ಇದೆ. ಬ್ಯಾಕ್ ಒಂದು 40 ಇದೆ.
ಇದು V2 ಅಲ್ಲ?
ಹಾಂ ಸರ್, V2.
Features ಏನು ಬರ್ತದೆ ಇಂಟೀರಿಯರ್?
ಸರ್, ಅದು ಎಲ್ಲ manual window sir, central locking ಇದೆ. LS ಮಾಡಲು.
LS.
AC ಇದೆ.
ಪವರ್ ಸ್ಟೇರಿಂಗ್ ಇದೆಯಾ?
ಪವರ್ ಸ್ಟೇರಿಂಗ್ ಇದೆ.
ಡೆಂಟು ಕ್ರಚಸ್ ಏನಿಲ್ಲ ಗಾಡಿ?
ಸರ್, ಯಾವುದೇ ಥರ ಡೆಂಟು ಸ್ಕ್ರಾಚಸ್ ಏನಿಲ್ಲ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ ಇದು?
ಸರ್, ಮಂಡ್ಯ ಸರ್.
ಮಂಡ್ಯ?
ಹೌದು.
ಇದು ಲೋಕಲ್ ಹೊರಗಡೆನಾ?
ಸರ್?
ಮಂಡ್ಯ ಲೋಕಲ್ ಹೊರಗಡೆ ಐತೆ ಅಂದೆ.
ಮಂಡ್ಯದಿಂದ 2 ಕಿಲೋಮೀಟರ್ ಸರ್.
ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರಣ್ಣ ಗಾಡಿಗೆ?
ಸರ್?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ದೀರಾ ಅಂದೆ.
ಎಕ್ಸ್ಟ್ರಾ ಫಿಟ್ಟಿಂಗು ಸರ್, ಅದೇ ಮಾಮೂಲಿ ಸಣ್ಣ ಪುಟ್ಟ ಎಕ್ಸ್ಟ್ರಾ ಫಿಟ್ಟಿಂಗ್, ಲೈಟು, ಸೀಟ್ ಕವರ್ ಎಲ್ಲ ಹೊಸದಾಗಿ ಹಾಕ್ಸಿರೋದು.
ಹಾಂ ಹಾಂ ಓಕೆ ಓಕೆ ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ನಾನು 1.15 ಹೇಳ್ತಾ ಇದ್ದೀನಿ.
1.15.
ಹ್ಞೂ ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಣ್ಣ?
ಸರ್?
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಅಂದೆ.
ಫೈನಲ್ಲು 1,05,000 ಕೊಡೋಣ ಅನ್ಕೊಂಡಿದ್ದೀನಿ.
1 ಲಕ್ಷ ಒಂದು ಐದಕ್ಕೆ ಕೊಡ್ತೀರಾ?
ನಿಮ್ಮ ಕಡೆಯಿಂದ ಬಂದರೆ.
ಒಂದು ಫೈನಲ್ 1 ಲಕ್ಷಕ್ಕೆ ಮಾಡ್ತೀರಾ ಇದು?
1.5 ಸರ್, ನೋಡೋಣ, ಕಳಿಸ್ಕೊಡಿ ಸರ್.
ಹೌದಾ?
ಆಚೆ ಈಚೆ ಮಾಡ್ಕೊಡಿ.
ಓಕೆ, ಆಯ್ತು, ಅಪ್ಡೇಟ್ ಮಾಡ್ತೀವಿ.
ಓಕೆ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir, thank you.
Thank you.